ನಿಮಗೆಲ್ಲರಿಗೂ ಗೊತ್ತಿದ್ದಂಗೆ ಮೇ ಏಳನೇ ತಾರೀಕು ನಮ್ಮ ದೇಶದ ಬಹುದೊಡ್ಡ ಪ್ರಜಾಪ್ರಭುತ್ವ ಅಂತ ಹೆಸರಾಗ್ತಕ್ಕಂಥ ಭಾರತ ದೇಶದ ಸಾರ್ವತ್ರಿಕ ಚುನಾವಣೆಯಲ್ಲಿ ನಮ್ಮ ಭಾಗದಲ್ಲಿ ನಾವು ಮತ್ತೊಮ್ಮೆ ಮೇ ಏಳನೇ ತಾರೀಕು ಚುನಾವಣೆಗೆ ಹೋಗ್ತಾ ಇದ್ದೀವಿ. ಈ ಚುನಾವಣೆ ಪ್ರತಿ ಚುನಾವಣೆಗೂ ಈ ಚುನಾವಣೆಗೂ ಭಾಳ ವ್ಯತ್ಯಾಸ ಐತಿ. ಪ್ರಜಾಪ್ರಭುತ್ವದ ವ್ಯವಸ್ಥೆ ತಕ್ಕಂಗೆ ಚುನಾವಣೆ ಪದ್ಧತಿ ತಕ್ಕಂಗೆ ನಡ್ಕೊತ ಬರ್ತಾವೆ. ವಿಶೇಷ ಏನಂದರೆ, ಈ ಸತಿ ಚುನಾವಣೆಯಲ್ಲಿ ನಮ್ಮ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಅತಿ ದೊಡ್ಡ ಪ್ರಜಾಪ್ರಭುತ್ವದ ದೇಶ ಅಂತಂದು ನಮ್ಮ ಭಾರತ ದೇಶ ಏನು ಭಾರತ ದೇಶಕ್ಕೆ ಹೆಸರೈತಿ. ಈ ದೊಡ್ಡ ದೇಶದಲ್ಲಿ ಯಾವ ದೇಶಕ್ಕೆ ಕಂಪೇರ್ ಮಾಡಿದಾಗ, ನಮ್ಮ ದೇಶಕ್ಕೆ ಕಂಪೇರ್ ಮಾಡಿದಾಗ ಯುವಕರ ಸಂಖ್ಯೆ ಅತಿ ಹೆಚ್ಚು. ಈ ಚುನಾವಣೆ ನಮ್ಮ ಯುವಕರ ಚುನಾವಣೆ. ಮುಖ್ಯವಾಗಿ ಮುಂದಿನ ಭವಿಷ್ಯ ಭವಿಷ್ಯದಲ್ಲಿ ಬರ್ತಕ್ಕಂಥ ಯುವ ಪೀಳಿಗೆಗೆ ಸಂಬಂಧಪಟ್ಟಂಥ ಮಹತ್ವದ ಚುನಾವಣೆ ಇದಾಗಿರೋದ್ರಿಂದ ಈ ಪತ್ರಿಕಾ ಪ್ರೆಸ್ ಮೀಟ್ ಮುಖಾಂತರ ನಾನು ನಿಮಗೆಲ್ಲರಿಗೂ ಹೇಳೋಕ್ಕೆ ಖುಷಿ ಆಗ್ತೈತಿ. ಬರ್ತಕ್ಕಂಥ ಇಪ್ಪತ್ತೆಂಟನೇ ತಾರೀಕು ಮುಂದಿನ ರವಿವಾರ ನಾವು ಮತ್ತೊಮ್ಮೆ ಯುವ ಚೈತನ್ಯ ಅನ್ನುವಂಥ ಒಂದು ಕಾರ್ಯಕ್ರಮ ನಮ್ಮ ಸಭಾಭವನದಲ್ಲಿ ಸಾಯಂಕಾಲ ನಾಲ್ಕು ಗಂಟೆಗೆ, ಕೇಚ್ಪಳ್ ಸಭಾಭವನದಲ್ಲಿ ಸಾಯಂಕಾಲ ನಾಲ್ಕು ಗಂಟೆಗೆ ಅದನ್ನು ಆಯೋಜನೆ ಮಾಡಿದ್ದೇವೆ. ಯಾಕೆ ಯುವಕರ ಭಾಗವಹಿಸಿಕೆ, ಯಾಕೆ ಯುವಕರ ಮುಂದಾಳತ್ವ ಈ ಸಾಮಾಜಿಕ ರಾಜಕೀಯ ಪ್ರಕ್ರಿಯೆಯಲ್ಲಿ ಯುವಕರ ಪಾತ್ರ ಏನು ಅನ್ನೋದು ಈ ಒಂದು ಸಮಾವೇಶದ ಮೂಲಕ ನಾವು ತಿಳಿಸುವಂಥ ಒಂದು ಕಾರ್ಯಕ್ರಮವನ್ನು ಈಗಾಗಲೇ ನಾವು ಹಮ್ಮಿಕೊಂಡಿದ್ದೇವೆ.
ನಿಮಗೆ ಗೊತ್ತಿದ್ದಂಗೆ ವಿಶೇಷವಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯಲ್ಲಿ ಯುವಕರಿಗೆ ಸಂಬಂಧಪಟ್ಟಂಥ ಹಲವಾರು ಯೋಜನೆಗಳ ಬಗ್ಗೆ ಈ ಒಂದು ಸಮಾವೇಶದ ಮೂಲಕ ಬರ್ತಕ್ಕಂಥ ನಿಸ್ವಾರ್ಥವಾಗಿ ಬರ್ತಕ್ಕಂಥ ಯುವಕರಿಗೆ ತಿಳಿ ಹೇಳುವಂಥ ಒಂದು ಬಹುದೊಡ್ಡ ಅವಕಾಶ. ಇದರಲ್ಲಿ ನಮ್ಮ ಅಭ್ಯರ್ಥಿಗಳಾದ ಶ್ರೀ ಆನಂದ ಸ್ವಾಮಿ ಗಡ್ಡದೇವ್ರ ಮಠ ಅವರು ಭಾಗವಹಿಸ್ತಾರೆ, ನಮ್ಮ ನಾಯಕರಾದ ಎಚ್ ಕೆ ಪಾಟೀಲ್ ಸಾಹೇಬರು ಇರ್ತಾರೆ. ವಿಶೇಷವಾಗಿ ನಮ್ಮ ಯೂತ್ ಕಾಂಗ್ರೆಸ್ ಸ್ಟೇಟ್ ಅಧ್ಯಕ್ಷರಾದ ಶ್ರೀನಿವಾಸ್ ಅವರು ಬರ್ತಾರೆ. ಅದೇ ರೀತಿ ನಮ್ಮ ಸ್ಟೇಟ್ ಪ್ರೆಸಿಡೆಂಟ್ ಆದ ನಲ್ಪಾಡ್ರವ್ರು ಇರ್ತಾರೆ. ಆ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು ಇಪ್ಪತ್ತೆಂಟನೇ ತಾರೀಕು ಹಮ್ಮಿಕೊಂಡಿದ್ದೇವೆ. ನಾನು ಈ ಒಂದು ಪ್ರೆಸ್ ಮೀಟ್ ಮುಖಾಂತರ ತಿಳ್ಸಕ್ಕೆ ಬಯಸ್ತೀನಿ, ನಮ್ಮ ಸರ್ಕಾರ, ನಮ್ಮ ಪಕ್ಷದ ಸರ್ಕಾರ ಕೇಂದ್ರದಲ್ಲಿ ರಚನೆ ಆದಮೇಲೆ ಕಾನೂನಾತ್ಮಕವಾಗಿ ಭಾಳಷ್ಟು ಬದಲಾವಣೆಗಳಾಗ್ತವೆ. ಯಾವ ರೀತಿ ಸುಮಾರು ಹತ್ತು ವರ್ಷದ ಅಧಿಕಾರಿಯ ಅವಧಿ ಒಳಗೆ ಯುವಕರಿಗೆ, ವಿಶೇಷವಾಗಿ ಯುವಕರಿಗೆ ಭಾರಿ ದೊಡ್ಡ ಮಟ್ಟದಲ್ಲಿ ಹಿನ್ನಡೆ ಆಕ್ಕೊಂತ ಬರ್ತಾಯಿದೆ. ಎರಡು ಕೋಟಿ ಉದ್ಯೋಗದ ಬಗ್ಗೆ ಭರವಸೆಯನ್ನು ಕೊಟ್ಟಿದ್ದರು, ಅದು ಯಾವುದೇ ರೀತಿಯಿಂದ ಈಡೇರಲಿಲ್ಲ. ಅದೇ ರೀತಿ ಸುಮಾರು ಮೂವತ್ತು ಲಕ್ಷಕ್ಕೂ ಹೆಚ್ಚು ಕೆಲಸಗಳು ಈಗಾಗಲೇ ಸರ್ಕಾರದಲ್ಲಿ ಭರ್ತಿ ಆಗ್ಲಾರ್ದಂಗೆ ನೋಡ್ಕೊಂಡಾರ. ಇದು ಎಲ್ಲವನ್ನು ನಾವು ಗಮನಿಸಿದರೆ ಈ ಎಲ್ಲ ಸಮಸ್ಯೆಗಳನ್ನು ನಮ್ಮ ಪ್ರಣಾಳಿಕೆಯಲ್ಲಿ ಉತ್ತರ ಇದೆ. ಮೊದಲಿಗಾಗಿ ಕಾನೂನಾತ್ಮಕವಾದಂಥ ಒಂದು ಬದಲಾವಣೆ ಅಂದರೆ ನಮ್ಮ ಯುವಕರಿಗೆ, ಗ್ರ್ಯಾಜುಯೇಟ್ಸಿಗೆ, ಹೊಸದಾಗಿ ಬರ್ತಕ್ಕಂಥ ಮಾರ್ಕೆಟಿಗೆ ಬರ್ತಕ್ಕಂಥ ಗ್ರ್ಯಾಜುಯೇಟ್ಸಿಗೆ ಅವ್ರಿಗೆಲ್ಲರಿಗೂ ಒಂದು ವರ್ಷದ ಒಂದು ಅಪ್ರೆಂಟಿಸ್ಶಿಪ್ ಪ್ರೋಗ್ರಾಮನ್ನು ನಮ್ಮ ಸರ್ಕಾರ ರಚನೆ ಆದಮೇಲೆ ಕಾನೂನಾತ್ಮಕವಾಗಿ ಅದನ್ನು ನಾವು ಅನುಷ್ಠಾನಕ್ಕೆ ತರ್ತೀವಿ. ಪ್ರತಿಯೊಬ್ಬ ಅರ್ಹರಿರ್ತಕ್ಕಂಥ ಗ್ರ್ಯಾಜುಯೇಟ್ಸಿಗೆ ಯಾವುದೇ ರೀತಿಯಿಂದ ಹಿನ್ನಡೆ ಆಗ್ಲಾರ್ದಂಗೆ ಅವರಿಗೆ ಒಂದು ಸ್ಟೆಪ್ ಪುಷ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಇಡೀ ದೇಶದಲ್ಲೇ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಅದನ್ನು ಅನುಷ್ಠಾನಕ್ಕೆ ತರುವಂಥ ಒಂದು ಜವಾಬ್ದಾರಿ ನಮ್ಮ ಮುಖಂಡರು ಈಗಾಗಲೇ ಪ್ರಣಾಳಿಕೆ ಮುಖಾಂತರ ತಿಳಿಸಿದ್ದಾರೆ. ಒಂದು ವರ್ಷದ ತನಕ ಅಂದರೆ ಸುಮಾರು ಅವರಿಗೆ ಒಂದು ಲಕ್ಷ ಸ್ಟೈಪೆಂಡ್ ಮೂಲಕ ಅವರಿಗೆ ಅಪ್ರೆಂಟಿಸ್ಶಿಪ್ ಪ್ರೋಗ್ರಾಮನ್ನು ಕಾನೂನಾತ್ಮಕವಾಗಿ ಅದು ಅನುಷ್ಠಾನಕ್ಕೆ ಬರ್ತೈತಿ. ಅದೇ ರೀತಿ ಏನು ಖಾಲಿ ಇರ್ತಕ್ಕಂಥ ಸುಮಾರು ಮೂವತ್ತು ಲಕ್ಷ ಜಾಬ್ಸ್ ಏನು ನಮ್ಮ ಸರ್ಕಾರದಲ್ಲಿ ಖಾಲಿ ಅದಾವು, ಅವನ್ನ on priority, on war footing basis ಅದನ್ನು ಭರ್ತಿ ಮಾಡಿಕೊಳ್ಳುವಂಥ ಒಂದು ಕೆಲಸ ನಮ್ಮ ಪಕ್ಷದ ಕಡೆಯಂತ್ರ ನಡೆಯುತ್ತೆ. ಅದೇ ರೀತಿ ಯುವಕರಿಗೆ ಭಾರಿ ದೊಡ್ಡ ಮಟ್ಟದಲ್ಲಿ ಹಿನ್ನಡೆ ಆಗ್ತಕ್ಕಂಥ, ಪೇಪರ್ ಲೀಕ್ ಮೂಲಕ ಹಿನ್ನಡೆ ಆಗ್ತಕ್ಕಂಥ ಒಂದು ವ್ಯವಸ್ಥೆ ಏನು ನಮ್ಮ ಸಮಾಜದಲ್ಲಿ ನಿರ್ಮಾಣ ಆಗೈತಿ, ನಮ್ಮ ದೇಶದಲ್ಲಿ ನಿರ್ಮಾಣ ಆಗೈತಿ. ಇದನ್ನು ನಾವು ಯಾವುದೇ ರೀತಿಯಿಂದ ಆ ಪೇಪರ್ ಲೀಕ್ ಆಗ್ಲಾರ್ದಂಗೆ ಏನು ಕಷ್ಟಪಟ್ಟು ಪಾಪ ಅವ್ರ ಶ್ರಮದಿಂತ್ರ ಬಂದು ಎಕ್ಸಾಮ್ ಕೊಡಬೇಕು ಅಂತಂದು ಏನು ಬರ್ತಾರ, ಆ ಎಕ್ಸಾಮ್ ಕೊಡುವಂಥ ಸಂದರ್ಭದಾಗ ಬಂದು ಅಷ್ಟು ಕಷ್ಟಪಟ್ಟು ಕೊಡಬೇಕಾದಾಗ ಪೇಪರ್ ಲೀಕ್ ಆಗಿಬಿಡ್ತೈತಿ. ಅವ್ರಿಗೆ ಭಾರಿ ದೊಡ್ಡ ಮಟ್ಟದಾಗ ಹಿನ್ನಡೆ ಆಗ್ತಕ್ಕಂಥ ಒಂದು ವ್ಯವಸ್ಥೆ ಏನೈತಿ ಅದನ್ನು ನಿರ್ವಹಣೆ ಮಾಡುವಂಥ ಒಂದು ದೊಡ್ಡ ಜವಾಬ್ದಾರಿ, ದೊಡ್ಡ ಕೆಲಸ ನಮ್ಮ ಪಕ್ಷದವ್ರು ಮಾಡ್ತಾರೆ. ಅದೇ ರೀತಿ ಗಿಗ್ ಎಕಾನಮಿಗೆ ಸಂಬಂಧಪಟ್ಟಂಥ ವರ್ಕರ್ಸ್ ಏನಿರ್ತಾರೆ, ಅನ್ಆರ್ಗನೈಸ್ಡ್ ಸೆಕ್ಟರ್ಸಲ್ಲಿ ಏನು ಔಟ್ಸೋರ್ಸ್ ಬೇಸಿಸ್ದಾಗ ಇರ್ಬೋದು, ಮತ್ತೊಂದು ಇರ್ಬೋದು, ರೆಕಗ್ನೈಸ್ಡ್ ವರ್ಕರ್ಸ್, ರೆಕಗ್ನೈಸ್ಡ್ ವರ್ಕಿಂಗ್ದಾಗ, ವರ್ಕ್ ಫೋರ್ಸ್ದಾಗ ಅವ್ರದ್ದು ಐಡೆಂಟಿಫಿಕೇಷನ್ ಇರಂಗಿಲ್ಲ. ಆದ್ರೆ ಅನ್ಆರ್ಗನೈಸ್ಡಾಗಿ ಏನು ಅವ್ರು ಕೆಲಸ ಮಾಡ್ತಿರ್ತಾರೆ ಅವರನ್ನು ಮೇಲೆ ಎತ್ತಬೇಕು ಅನ್ನುವಂಥ ಒಂದು ವಿಶೇಷ ಕಾರ್ಯಕ್ರಮ ಕೂಡ ನಮ್ಮ ಪ್ರಣಾಳಿಕೆಯಲ್ಲಿದೆ. ಅದೇ ರೀತಿ ಪ್ರತಿ ಜಿಲ್ಲೆಗೆ, ದೇಶದಲ್ಲಿರ್ತಕ್ಕಂಥ ಪ್ರತಿ ಜಿಲ್ಲೆಗೆ ಸುಮಾರು ಎಲ್ಲ ಸೇರಿ ಐದು ಸಾವಿರ ಕೋಟಿ ತನಕ ಒಂದು ವಿಶೇಷ ಅನುದಾನವನ್ನು ನಮ್ಮ ಸರ್ಕಾರ, ನಮ್ಮ ಕೇಂದ್ರದಲ್ಲಿ ಬರ್ತಕ್ಕಂಥ ನಮ್ಮ ಕಾಂಗ್ರೆಸ್ ಸರ್ಕಾರ ಅದಕ್ಕೆ ಮೀಸಲಿಡ್ತೈತಿ. ಈ ಒಂದು ಅನುದಾನದ ಮುಖಾಂತರ ಸ್ಟಾರ್ಟಪ್ಸ್ಗಳು ಭಾಳ ದೊಡ್ಡ ಮಟ್ಟದಾಗ ಲೋಕಲೈಸ್ಡ್ ಸ್ಟಾರ್ಟಪ್ಸ್ ಅಂದ್ರೆ ನಮ್ಮ ಭಾಗದಲ್ಲಿ ನಮ್ಮ ಯುವಕರು ಅವ್ರದ್ದೇ ಆದ ಒಂದು ವಿಶೇಷ ಐಡಿಯಾ ಇತ್ತು, from ideation to implementation stage ತನಕ ತೊಗೊಂಬರುವಂಥ ಒಂದು ಜವಾಬ್ದಾರಿಯನ್ನು ಯುವಕರಿಗೆ ಒಂದು ಪ್ರೋತ್ಸಾಹಧನದ ಮೂಲಕ ಅವರಿಗೆ ಅನುಕೂಲವಾದಂಥ ಒಂದು ವಾತಾವರಣ ಸೃಷ್ಟಿ ಮಾಡೋಕ್ಕೆ ಈ ಒಂದು ಸ್ಟಾರ್ಟಪ್ ಫಂಡ್ ಕೂಡ ಜಿಲ್ಲಾ ಮಟ್ಟದಲ್ಲಿ ಇಡೀ ದೇಶದಲ್ಲಿ ಅದು ಅನುಷ್ಠಾನಕ್ಕೆ ಬರ್ತೈತಿ. ಇವೆಲ್ಲವನ್ನು ನೋಡಿದ್ರೆ ನಮ್ಮ ಪ್ರಣಾಳಿಕೆ ಮುಖಾಂತರ ಯುವಕರಿಗೆ ಆ ಒಂದು ಏನು ಸಂದೇಶ ಕೊಡಬೇಕು, ಏನು ತಿಳಿಸಿ ಹೇಳಬೇಕು, ಅದು ಎಲ್ಲ ರೀತಿಯಿಂದ ನಡೀತಕ್ಕಂಥ ಕೆಲಸ ಈ ಒಂದು ಸಮಾವೇಶದ ಮೂಲ ಮೂಲಕ ಆಗ್ತೈತಿ ಅಂತಂದು ನಾನು ಭಾವಿಸ್ತೀನಿ. ಇದು ಎಲ್ಲವನ್ನು ಹೊರತುಪಡಿಸಿ ನಮ್ಮ ಯುವಕರು ವಿಶೇಷವಾಗಿ ಈ ಮತ ಹಾಕುವಂಥ ಒಂದು ಜವಾಬ್ದಾರಿಯನ್ನು ಭಾರಿ ಗಂಭೀರವಾಗಿ ತಗೊಳ್ಳುವಂಥ ಒಂದು ಪರಿಸ್ಥಿತಿ ಇಡೀ ದೇಶದಲ್ಲೇ ನಿರ್ಮಾಣ ಆಗ್ಬಿಟ್ಟೈತಿ. ಅದನ್ನು ತಿಳಿಸುವಂಥ ಜವಾಬ್ದಾರಿ ಕೂಡ ನಮ್ಮದಾಗಿರ್ತೈತಿ. ಈ ಯುವ ಚೈತನ್ಯ ಅನ್ನುವಂಥ ಒಂದು ವಿಶೇಷ ಕಾರ್ಯಕ್ರಮದ ಮೂಲಕ ಎಲ್ಲ ಯುವಕರ ಭಾಗವಹಿಸಿಕೆ ಮುಖಾಂತರ ಇರ್ತಕ್ಕಂಥ ಎಲ್ಲ ಯುವಕರು ಯುವತಿಯರಿಗೆ ಸ್ಪಷ್ಟವಾದ ಒಂದು ಸಂದೇಶವನ್ನು ರವಾನೆ ಮಾಡಬೇಕಾಗ್ತೈತಿ. ಈ ಚುನಾವಣೆ ನಮ್ಮ ಚುನಾವಣೆ, ಈ ಚುನಾವಣೆ ನಮ್ಮ ಪ್ರಜಾಪ್ರಭುತ್ವದ ಉಳಿವಿಗಾಗಿ ನಡೀತಕ್ಕಂಥ ಚುನಾವಣೆ, ಈ ಚುನಾವಣೆ ಎಲ್ಲ ನಮ್ಮ ಯುವಕರನ್ನ ಜಾಗೃತಿ ಮಾಡುವಂಥ ಒಂದು ಚುನಾವಣೆ, ಈ ಚುನಾವಣೆ ಬದಲಾವಣೆಯ ಪರ್ವ ಅನ್ನುವಂಥ ಒಂದು ಸಂದೇಶ ಈ ಯುವ ಚೈತನ್ಯ ಕಾರ್ಯಕ್ರಮದ ಮೂಲಕ ನಾವು ಹೇಳ್ಬೋದು ಅಂತಂದು ನಾನು ಭಾವಿಸ್ತೀನಿ.